ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಶ್ರೀಮತಿ ಸುಧಾರಾಣಿ ಜಯಕುಮಾರ್, ಆಶೀರ್ವಾದವಾಣಿ ಕನ್ನಡ ದಿನಪತ್ರಿಕೆ ಬೀದರ್ ಸಂಪಾದಕಳಾಗಿ ಮಾತನಾಡ್ತಾ ಇದ್ದೇನೆ. ಇದೇ ಮಾರ್ಚ್ 6ನೇ ತಾರೀಕಂದು 5 ವರ್ಷ ಪೂರೈಸಿ 6ನೇ ವರ್ಷದಲ್ಲಿ ಕಾಲಿಡ್ತಾ ಇದ್ದೇವೆ. ಹಾಗೆ ಒಂದು ಅತ್ತಿಮಾರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಹಾಗೆ ಸಪೋರ್ಟಾಗಿ ನಿಂತಂಥ ಯಜಮಾನರ ಒಂದು ಸಹಾಯ ಸಹಕಾರ, ಹಾಗೆ ಬೀದರ್ ಜಿಲ್ಲೆಯ ಎಲ್ಲ ಒಂದು ಸಭಾಪಾಲಕರ ಪ್ರಾರ್ಥನೆ, ಹಾಗೆ ಬೀದರ್ ಜಿಲ್ಲೆ ಎಲ್ಲ ಓದುದಾರರಿಗೂ, ಚಂದಾದಾರರಿಗೂ, ಜಾಹೀರಾತುದಾರರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಜೈಕುಮಾರ್ ತಂದೆ ಯೇಸುದಾಸ್, ಆಶೀರ್ವಾದವಾಣಿ ಕನ್ನಡ ದಿನಪತ್ರಿಕೆಯ ಸಹ ಸಂಪಾದಕನಾಗಿ ಮಾತನಾಡ್ತಾ ಇದ್ದೇನೆ. ವಿಷಯ ಹೇಳುವುದೇನೆಂದರೆ, ಬರುವ ಮಾರ್ಚ್ 6 3 2025ರಂದು ನಮ್ಮ ಆಶೀರ್ವಾದವಾಣಿ ಪತ್ರಿಕೆ 5 ವರ್ಷವನ್ನು ಯಶಸ್ವಿಗೊಳ್ಳುತ್ತಾ ಇದೆ. 6ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಈ ಒಂದು ಪಾದಾರ್ಪಣೆ ಮಾಡಬೇಕಾದ್ರೆ ವಿಶೇಷವಾಗಿ ದೇವರ ಕೃಪೆ, ತಂದೆ ತಾಯಿಯವರ ಆಶೀರ್ವಾದ ಹಾಗೂ ನಮ್ಮ ಅತ್ತೆಮ್ಮವರ ಆಶೀರ್ವಾದ, ಅನೇಕ ದೇವರ ಸೇವಕರ ಪ್ರಾರ್ಥನೆ ಮತ್ತು ವಿಶೇಷವಾಗಿ ಸುಧಾರಾಣಿ ಜಯಕುಮಾರ್ ಅವರ ಪ್ರಾರ್ಥನೆ ಹಾಗೂ ವಿಶೇಷವಾಗಿ ನನ್ನ ಆತ್ಮೀಯ ಗುರುಗಳು ಹಾಗೂ ನನ್ನ ಮಾರ್ಗದರ್ಶಕರಾದಂಥ ಆನಂದ್ ಯೇಸುದಾಸ್ ಅವರ ಸಲಹೆ, ಸಹಕಾರ, ಆಶೀರ್ವಾದ ಮತ್ತು ಬೀದರ್ ಜಿಲ್ಲೆಯ ಜಾಹೀರಾತುದಾರರಿಗೂ, ಓದುದಾರರಿಗೂ, ಚಂದಾದಾರರಿಗೂ, ಸಮಾಜದ ಹಿರಿಯ ನಾಯಕರಿಗೂ, ಯುವ ನಾಯಕರಿಗೂ, ಚಿಂತಕರಿಗೂ ಹಾಗೂ ಹಿತೈಷಿಗಳಿಗೂ, ಬಂಧು ಮಿತ್ರರಿಗೂ ಎಲ್ಲರಿಗೂ ಸಹ ಹೃದಯಪೂರ್ವಕವಾದ ಧನ್ಯವಾದಗಳು ಸಲ್ಲಿಸುತ್ತೇನೆ.